ಮಂಡಳಿಗೆ ಧಿಕ್ಕಾರ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ಹಿಂದೂ ಪರ ಸಂಘಟನೆಗಳಿಗೆ, ಹಿಂದೂ ಪರ ಸಂಘಟನೆಗಳಿಗೆ ಭಾರತ್ ಮಾತಾ ಕಿ. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಹಿಂದೂ ಪರ ಸಂಘಟನೆಗಳಿಗೆ.
ಅದನ್ನ ಮಕ್ಕಳ ಕೈಯಲ್ಲಿ ಇರಬಾರ್ದು ಅಂತ ಹೇಳಿ ಫಸ್ಟೇ ಪ್ರಾರ್ಥನೆ ನಿಂತಾಗಲೇ ಅನೌನ್ಸ್ ಮಾಡ್ತಾರೆ ಅವರು. ಮಾಡಿಸಿ ಆ ಮಕ್ಕಳ ಕೈಯಿಂದ ಎಲ್ಲ ಕೊಯ್ದು ಹೋಗ್ಬಿಡೋದು. ಕಾಶಿ ದಾರ ಇದ್ರೆ ಅದನ್ನು ಕೊಯ್ದು ಒಗೆಯೋದು. ಅದು ಒಂಥರ ಬೇಸರ ಅನ್ಸುತ್ತೆ. ಮನೆಗೆ ಹೋಗಿ ಮಕ್ಕಳ ಕೈ ನೋಡಿದಾಗ ನಮ್ಗೆ ಬೇಸರ ಅನ್ಸುತ್ತೆ. ಅದು ಆಗ್ಬಾರ್ದು.
ಆರಾಮಿಲ್ದರು ಆರಾಮಿಲ್ದಿರೋ ಕಾರಣಕ್ಕಾಗಿ ಒಂದೊಂದು ಕೆಲವೊಂದು ದಾರಗಳನ್ನು ಕಟ್ಟಿರ್ತಾರ್ರಿ ಆ ದೇವ್ರಿಗೆಲ್ಲ.
ಹೌದು, ಹೂವ ಬೇಡ.
ಆ ದಾರ ತೆಗೆದು ಬಿಟ್ರೆ ಆ ಮಕ್ಕಳಿಗೆ ಆರಾಮಿಲ್ದಿರಂಗ ಆಗ್ತದ.
ಹೌದು,
ಅಂತ ದಾರಗಳನ್ನ.
ನಂಬಿಕೆ ಅದು, ಹಿಂದೂಗಳ ನಂಬಿಕೆ ಅದು.
ನಂಬಿಕೆ, ಆ ನಂಬಿಕೆಗೆ ಧಕ್ಕೆ ಬರಬಾರದು ಅಂತ, ನಂಬಿಕೆಗೆ ಧಕ್ಕೆ ಬರಬಾರ್ದು. ಅದನ್ನ ಕೇಳಲಿಕ್ಕೆ ಹೋದ್ರೆ ಏ ನೀವೇನು ಈ ಕರಿಗಿನ ಕಪ್ಪದವರೇ ಕೇಳಲಿಕ್ಕೆ ಹೋದ್ರು ಅಂತ, ನೀವೇನು ಹರಾಮಿತನ ಮಾಡ್ತೀರಿ, ನೀವೇನ ಪ್ರಶ್ನೆ ಮಾಡ್ತೀರಿ. ಹಾಗಾದ್ರೆ ಈ ಶಾಲೆ ಎಲ್ಲಿದೆ? ಮುಂಡಗೋಡಲ್ಲಿ ಇಲ್ಲ ಇದು, ಇದು ಕರಿಗಿನ ಕೊಪ್ಪದಲ್ಲೇ ಇದೆ ಇದು, ಅಲ್ವಾ? ಇದು ಸಾಲಗಾಂವ್ ಪಂಚಾಯತಿ ಒಳಗೆ ಇದೆ. ಹಾಗಾದ್ರೆ ಇಲ್ಲಿದ್ದವ್ರು ಯಾರು ಕೇಳಲೇಬಾರ್ದು ಅಂತಂದ್ರೆ, ಒಂದ್ ವೇಳೆ ಹೊರಗಡೆಯಿಂದ ಯಾರಾದ್ರೂ ಪಾಲಕರು ಕೇಳಲಿಕ್ಕೆ ಬಂದ್ರೆ ಅವ್ರಿಗೆ ಏನ್ ಹೇಳ್ತಾರೆ ಇವರು? ಏ ನೀವು ನಿಮ್ಮ ಮಕ್ಕಳನ್ನ ತಗೊಂಡು ಹೋಗಿ ಅಂತ. ಹಾಗಾದ್ರೆ ನಾವು ಮಕ್ಕಳನ್ನ ಕಳ್ಸೋದೇ ಅದಕ್ಕೆ? ನಾವು ಮಕ್ಕಳನ್ನ ಫ್ರೀ ಎಜುಕೇಶನ್ ಕೊಡಿ ಅಂತ ನಿಮ್ಮಲ್ಲಿ ಬಿಟ್ಟಿದೀವ? ಇಲ್ಲಲ್ಲ. ಎಲ್ಲಾ ಸಮಸ್ಯೆಗೆ ನಾವು ಆ ಸಮಸ್ಯೆಯನ್ನ ಅವರು ನಾವು ಹೇಳಿದಾಗ ಅದನ್ನ ತಿದ್ಕೋಬೇಕು. ಅದನ್ನ ಬಿಟ್ಟು ಅವರೇ ನಮಗ್ ಪ್ರಶ್ನೆ ಮಾಡಿ ನಿಮ್ಮ ಮಕ್ಕಳನ್ನೇ ತಗೊಂಡ್ ನಡೀರಿ ಅಂತಂದ್ರೆ ಸಮಸ್ಯೆ ಸಾಲ್ವ್ ಆಗುತ್ತಾ? ಅದು ಸಮಸ್ಯೆ ಹಂಗ ಮಕ್ಕಳು, ನಮ್ಮ ಮಕ್ಕಳನ್ನ ನಾವು ತಗೊಂಡು ಹೊರಗಡೆ ಹೋಗೋದ್ರಿಂದ ನಮ್ಮ ಸಮಸ್ಯೆ ಬಗೆಹರಿಯೋದಿಲ್ಲ. ಅವ್ರು ಅದನ್ನ ತಿದ್ಕೋಬೇಕು. ಆಯ್ತು, ಇನ್ನು ಆಗದಿದ್ದಂಗೆ ನೋಡ್ಕೊಳ್ತೀನಿ ಅಂತ ಅಂದ್ರೆ ಅದೊಂದು ಭರವಸೆ ಕೊಟ್ಟ ಹಾಗೆ. ಅದನ್ನ ಮಾಡೋದಿಲ್ಲ ಅವ್ರು. ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ. ಆಮೇಲೆ ಮಕ್ಕಳಿಗೆ ಟಾರ್ಚರ್. ಈಗ ಒಬ್ಬ ಪಾಲಕರು ಹೋಗಿ ಮಕ್ಕಳಲ್ಲಿ ಹಿಂಗ್ ಮಾಡಿದ್ರೆ ನೀವ್ ಯಾಕೆ ಅಂತ ಕೇಳಿದ್ರೆ, ತಿರುಗಿ ಬರ್ಬೇಕು ಶಾಲೆ ಬಿಟ್ಟ ಟೈಮಲ್ಲಿ ಅವ್ರ ಮಕ್ಕಳನ್ನ ಕರೆದು ಟಾರ್ಚರ್ ಮಾಡ್ತಾರೆ. ನಿಮ್ಮಿಂದನೇ ಹೀಗೆಲ್ಲ ಆಗ್ತಾ ಇರೋದು, ನೀವು ಈ ಶಾಲೆಯಲ್ಲಿ ಓದೋದ್ರಿಂದನೇ ಆಗ್ತಾ ಇರೋದು, ಹೀಗೆ ಮಕ್ಕಳ ಮೇಲೆ ಟಾರ್ಚರ್. ಅದು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಅವ್ರು ಮರ್ದಿನ ಮತ್ತೆ ಶಾಲೆ ಹೋಗ್ಬೇಕಾದ್ರೆ ಅತ್ಕೊಂತ ಬರ್ತಾರೆ, ನಾವು ಹೊಡ್ಕೊಂತ ಅವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಶಾಲೆಗೆ ಬಿಡ್ಬೇಕು. ಇವೆಲ್ಲ ಸಮಸ್ಯೆಗಳು ಸರ್ ಶಾಲೆಯಲ್ಲಿ.
ಯಾವುದೇ ರೀತಿ ತೊಂದರೆ ಇಲ್ಲ ಇತ್ತು. ಇವಾಗಿನ ಆಡಳಿತ ಮಂಡಳಿ ಈ ರಕ್ಷಾಬಂಧನ ಕಾರ್ಯಕ್ರಮದ ದಿವಸ ಮಕ್ಕಳಿಗೆ ಪ್ರಾರ್ಥನೆಯಲ್ಲಿ ಅನೌನ್ಸ್ ಮಾಡ್ತಾರೆ, ರಕ್ಷೆಯನ್ನ ಯಾರ್ಯಾರು ಕಟ್ಕೊಂಡ್ ಬಂದಿದ್ರಿ ಅದನ್ನ ಕಿತ್ತು ಎಸೆದು ಕ್ಲಾಸ್ ರೂಮ್ಗೆ ಬರ್ಬೇಕಂತ ಕೇಳ್ಕೊತಾ ಇದ್ದಾರೆ.
ಅದಕ್ಕಾಗಿ ಇದು ತಹಶೀಲ್ದಾರ್ ಅವರಿಗೆ ಮತ್ತು ಇಲ್ಲಿ ಆಡಳಿತ ಮಂಡಳಿ ನಮ್ದು ಏನು ವಿನಂತಿ ಅಂದ್ರೆ, ಪ್ರತಿ ವರ್ಷ ಈ ರೀತಿ ಆಗ್ತಾ ಇರುವಂತ ಇನ್ನು ಮುಂದಿನ ಸಾರಿ ನಡೀಬಾರ್ದು. ಅದನ್ನ ನಾವು ಈ ಆಡಳಿತ ಮಂಡಳಿಗೆ ಮನವಿ ಮಾಡಿಕೊಳ್ಳಿಕ್ಕೆ ಬಂದಿದ್ವಿ.
ಒಂದ್ ನಿಮಿಷ, ರೆಕಾರ್ಡ್ ನಾವು ಚೆಕ್ ಮಾಡಿದ್ವಿ, ಯಾಕಂದ್ರೆ ನಮಗೆ ಇದು ನಮ್ಮ ಇದಕ್ಕೆ ಬಂದಿರಲಿಲ್ಲ.
ಮಂಗೇಶ್ ಅಲ್ಲೇ
ಅಲ್ಲ ನೋಡಿ, ಒಟ್ಟಿಗೆ ಮಾತಾಡಿ ಇದು ಮಾಡುವ ಮುಗಿಸುವ ನಮ್ಮ ಇದು ದೊಡ್ಡ ಯಾಕಂದ್ರೆ ಅಲ್ಲ ವಿಚಾರ ನೋಡಿ, ಅಲ್ಲ ಸರ್ ನೋಡಿ, ನಾವೀಗ ಆ ರೀತಿ ಅಲ್ಲ ಸರ್, ಒಂದ್ ನಿಮಿಷ
ಅಲ್ಲ ಸರ್, ಮಾತಾಡೋದೇನು ಸರ್, ಇದು ಆಲ್ರೆಡಿ ಧಕ್ಕೆ ಆಗಿಬಿಟ್ಟೈತಿ. ಮಾತಾಡೋದು ಸರ್ ಏನು ಸರ್, ಏನು ಉಳ್ದೈತಿ ಈಗ? ನಾ ಒಂದ್ ನಿಮಿಷ ನಾ ಮಾತಾಡ್ತೇನೆ, ಒಂದ್ ನಿಮಿಷ ನಾ ಮಾತಾಡ್ತೇನೆ ಕೇಳ್ರಿ ಸರ್. ಈ ಹಿಂದೆ ರಾಖಿ ಆಯ್ತು, ಈಗೇನೋ ನಮ್ಮ ದೈವ ಭಕ್ತಿ, ನಾವು ಹಿಂದೂ ಧರ್ಮದ ಬಗ್ಗೆ ಎಲ್ಲರೂ ಅಂತ ಮಾಡಿಸ್ಕೊಂಡ್ ಬಂದಿರ್ತಾರ, ಅದನ್ನು ಕಟ್ ಮಾಡಿಸಿದಿರಿ ನೀವು, ಅದನ್ನು ಕಟ್ ಮಾಡಿಸಿದಿರಿ, ಅದನ್ನು ತೋರ್ಸ್ಕೋಬೇಕಲ್ಲ ದೇವ್ರದನ್ನ ಒಂದ್ ನಮ್ದು ನಂಬಿಕೆ ಅದು, ಹಿಂದೂ ಪರರ ನಂಬಿಕೆ ಅದು, ಅದನ್ನ
ಸರ್, ನಮಗೆ ಆ ರೀತಿ ಅಲ್ಲ ಸರ್, ಅಲ್ಲ ವಿಚಾರ ನಾನು
ಒಂದ್ ಯಾವ್ದೋ ಹುಡುಗನಿಗೆ ಏನೋ ಒಂದ್ ಆಗಿದೆ, ಆರಾಮಿಲ್ಲ ಅಥವಾ ದೇವರಿಂದ ಒಂದ್ ದೇವ ದಾರ ಕಟ್ಬಿಟ್ರೆ ಅದ ನಂಬಿಕೆಯಿಂದ ತಿಳ್ಕೊಂಡೆ ಮಾಡ್ತಾ ಇರೋದು.
ನಮ್ ನಂಬಿಕೆ ಅದು.
ಅದನ್ನೆಲ್ಲ ನೀವೆಲ್ಲ ಕಟ್ ಮಾಡೋ ತರ ಇದ್ರೆ ಹೆಂಗೆ ಮತ್ತೆ?
ಇಲ್ಲ, ಆ ರೀತಿ ಮಾಡಿಲ್ಲ ಸರ್. ಅದೇ ಹೇಳ್ತಾರೆ ನೋಡಿ, ನಾನು ಹೇಳ್ತಿರೋದು ಇಷ್ಟೇ. ಅಲ್ಲ ಸರ್, ಒಂದ್ ನಿಮಿಷ ಹೇಳಿ, ನಮ್ಮ ಹಾಸ್ಟೆಲ್ಸ್ ಇದೆ ಅಲ್ಲಿ.
ನೋಡಿ, ನಮ್ ಹಿಂದೂ ಧರ್ಮಕ್ಕೆ ಧಕ್ಕೆ ಬಂದ್ರೆ ನಾವ್ ಯಾರು ಕೇಳಲ್ಲ.
ನಾವು
ನಾವ್ ಇದೇ ಹೇಳ್ತೇವೆ, ನಾವೆಲ್ಲ ಒಂದೇ ಧರ್ಮ, ಒಂದೇ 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 ಇದು ಅಂತ ಪಾಲಿಸ್ಕೊಂಡು ಹೋಗ್ತಾ ಇದ್ದೇವೆ.
ಅಲ್ಲ, ಕತ್ರಿ ಅವರೆಲ್ಲ ಇಟ್ಕೊಂಡ್ಬರ್ತಾರ ಸರ ಸ್ಟೂಡೆಂಟ್ ಎಲ್ಲ ಸರ್? ಏ ಸರ, ಏ ಸುನಿಲ, ಸ್ಟೂಡೆಂಟ್ಗೆ ನೀವು ಕತ್ರಿ ಇಟ್ಕೊಂಡ್ಬರಕ್ ಪರ್ಮಿಷನ್ ಕೊಟ್ಟಿದ್ದೀರಾ?
ಎಲ್ಲರೂ ಕೂಡ ಸಮಾನ.
ಕಟ್ಟಿ ಕೊಟ್ಟಿದ್ದೀರಾ?
ಇದರದ್ದು ಯಾವುದು
ಮತ್ತೆ ಕಟ್ ಮಾಡಕಂತ ಹೇಳ್ತಿರಲ್ಲ.
ಸಾವುಕ ಅದು ಮತ್ತು ಕೆಲವು ಕ್ಲಾಸ್ಗಳಿಗೆ ಇಟ್ಕೊಂಡು ಬಂದಿರ್ತಾರೆ
ಇಲ್ಲ, ಇದು ಏನಾಗ್ಬಿಟ್ಟಿದೆ ಅಂದ್ರೆ ಈ ಲೋಯಲಾ ಸ್ಕೂಲ್ ಅನ್ನೋ ಅವ್ರ ಒಂದ್ ಸಂಸ್ಥೆ ಇದೆಯಲ್ಲ, ಅವ್ರ ಸಂಸ್ಥೆಯಿಂದ ಕ್ಲಿಯರ್ ಆಗ್ಲಿಲ್ಲ ಒಂದ್ ಲೆಕ್ಕದ ಅಷ್ಟೇ.
ಸರ್ ಹಂಗ ತೆಗಿಬೇಕಂತಿದ್ರೆ ಹಾ ಹಾ.
ಇದು ಧರ್ಮ ಗಿರ್ಮ ಅವ್ರಿಗೆ ಸಂಬಂಧ ಇಲ್ಲ.
ಇವ್ರ ಆಡಳಿತಾತ್ಮಕ ವಿಷಯ ಇರ್ಬೋದು, ಪ್ರತಿಯೊಂದನ್ನು ಕೂಡ ನೆಕ್ಸ್ಟ್ ಅದನ್ನು 100% ನಾವು ಸರಿಪಡಿಸ್ತೇವೆ, ಇಶ್ಯೂಟಿ ಸರಿಪಡಿಸ್ತೇವೆ. ಅವ್ರದ್ದು ಪ್ರೋಟೋಕಾಲ್ ಶಿಷ್ಟಾಚಾರ ಯಾವ ರೀತಿ ಉಂಟು, ಅವ್ರು ಏನು ನಡ್ಸ್ಕೋಬೇಕು ಅದನ್ನು ಕೂಡ ರೈಟಿಂಗ್ ನಾವು ಕೊಡ್ತೇವೆ. ಮತ್ತು ಇವ್ರಿಗೆ ಅದನ್ನು ಮೇಲ್ಮೇಲೆ ಸೂಪರ್ವಿಷನ್ ಮಾಡಿ ಏನು ಪ್ರೋಗ್ರೆಸ್ ಆಯ್ತು ಅಂತ ಕೂಡ ತಗೋತಾರೆ.
ಆಮೇಲೆ ಇನ್ನೊಂದು ವಿಷಯ, CBS ಅಲ್ಲೂ ಅಷ್ಟೇ.
ಮುಂದಿನ ದಿನದಲ್ಲಿ ಆ ರೀತಿ ಆಗುದಿಲ್ಲ.